ಬೀಳ್ಕೊಡುಗೆ ಸಮಾರಂಭ ಸಭೆ ನಿಷ್ಠಾವಂತ ಅಧಿಕಾರಿ, ಜನಸಾಮಾನ್ಯರ ವಿಶ್ವಾಸ ಪಡೆದ ಜನಪದ ಸಕ್ರಿಯ ಅಧಿಕಾರಿ, ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಹಾಗೂ ತಾಂತ್ರಿಕ ಸಹಾಯಕ ಗೌರವಾನ್ವಿತ ಬೈರಾರೆಡ್ಡಿ ಎ ರವರಿಗೆ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಕಚೇರಿಯಿಂದ ಅಧಿಕಾರಿಗಳ ಶ್ರೀನಿವಾಸನ್ ಹಾಗೂ ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘ ಅಧ್ಯಕ್ಷರು ನೀಲ್ಟೂರು ಚೆನ್ನಪ್ಪ ರೆಡ್ಡಿ ಮತ್ತು ಕಚೇರಿಯ ಗೌರವಾನ್ವಿತ ಸಿಬ್ಬಂದಿ ವರ್ಗದವರು ಹರೀಶ್ ಕುಮಾರ್ ಎನ್ ರಾಯಲ್ಪಾಡ್ ಹೋಬಳಿ, ಬಿ ನವೀನ್ ಯಲ್ದೂರು ಹೋಬಳಿ, ರಾಜೇಶ್ ಟಿಎನ್ ನಿರ್ದೇಶಕರು ಜಿಲ್ಲಾ ಪಂಚಾಯಿತಿ ಶ್ರೀನಿವಾಸಪುರ, ರಮ್ಯಾ ರಾಣಿ ಕೆವಿ ರೋಣೂರು ಹೋಬಳಿ, ಮಂಜುನಾಥ್ ಎನ್ ನೆಲವಂಕಿ ಹೋಬಳಿ, ವರಲಕ್ಷ್ಮಿ ಎನ್ ಪ್ರಥಮ ದರ್ಜೆ ಸಹಾಯಕರು, ನವೀನ್ ಕುಮಾರ್ ಕೆಎ ಕಂಪ್ಯೂಟರ್ ಆಪರೇಟರ್. ಈ ಭಾಗದ ಗಣ್ಯರು, ಹಿರಿಯರು, ಅಭಿಮಾನಿಗಳು, ರೈತಾಪಿ ಜನರು ಭಾಗವಹಿಸಿ ಈ ದಿನ ಬೀಳ್ಕೊಡುಗೆ ಸಮಾರಂಭ ನಿವೃತ್ತಿ ಅಧಿಕಾರಿಗಳು ಬೈರಾರೆಡ್ಡಿ ಹಾಗೂ ಶ್ರೀಮತಿ ಧರ್ಮಪತ್ನಿ ಮೇಡಂ ರವರು ಭಾಗವಹಿಸಿ ಕಾರ್ಯಕ್ರಮ ಯುಗಾದಿ ಹಬ್ಬದ ರೀತಿಯ ಸಂಭ್ರಮದ ಆಚರಣೆ ಯಶಸ್ಸುಗೊಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಅಧಿಕಾರಿಗಳು ಎಂ ಶ್ರೀನಿವಾಸನ್ ರವರು ಮಾತನಾಡಿ, ಬೈರಾರೆಡ್ಡಿ ಅಧಿಕಾರ ಅವಧಿಯಲ್ಲಿ ಯಾವ ರೀತಿ ಕೆಲಸಗಳು ನಿರ್ವಹಿಸಿ ಜನಸಾಮಾನ್ಯರ ಹೆಸರು ಪಡೆದ, ಅದೇ ರೀತಿ ಈ ಕಚೇರಿಯ ಎಲ್ಲ ಅಧಿಕಾರಿಗಳ ಮಿತ್ರರು ಜನಸಾಮಾನ್ಯರಿಗೆ ಕೆಲಸ ನಿರ್ವಹಿಸಿ ಒಳ್ಳೆಯ ಹೆಸರು ಪಡೆಯಿರಿ ಎಂಬುದಾಗಿ ಕಿವಿಮಾತನ್ನು ಹೇಳಿದರು. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ನೀಲ್ಟೂರು ಚೆನ್ನಪ್ಪ ರೆಡ್ಡಿರವರು ಮಾತನಾಡಿ, ಅನೇಕ ವರ್ಷಗಳ ತೋಟಗಾರಿಕೆ ಇಲಾಖೆಯಲ್ಲಿ ಸೇವೆ ಮಾಡುತ್ತಿದ್ದು ರೈತರ ಪರ ಅಧಿಕಾರಿಗಳು ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ನೀಡುವುದು ಮೊದಲ ಆದ್ಯತೆ. ಈ ಕಚೇರಿಯ ರೈತರ ಪರ ಅಧಿಕಾರಿ ಎಂದರೆ ನಿಜವಾದ ಬೈರಾರೆಡ್ಡಿ. ಈ ದಿನ ನಿವೃತ್ತಿ ಅಧಿಕಾರಿ ಸಕಾಲಕ್ಕೆ ಸಮರ್ಪಕವಾಗಿ ಕೆಲಸದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ನಾವು ಮರೆಯಲು ಸಾಧ್ಯವಿಲ್ಲ. ಇಂತಹ ಅಧಿಕಾರಿಗಳ ಸಮಾಜದಲ್ಲಿ ಸರ್ಕಾರಿ ಕಚೇರಿ ಕೆಲಸಗಳು ಮಾಡಿದ್ದು ಈ ದಿನ ನಿವೃತ್ತಿಯಾಗುವುದು ದೇವರು ಸದಾ ಆಶೀರ್ವಾದ ಅವರ ಕುಟುಂಬಕ್ಕೆ ನೀಡಲೆಂದು ಶುಭ ಹಾರೈಸಿದರು. ಹಾಗೂ ಈ ಸಮಯದಲ್ಲಿ ಕಚೇರಿಯಲ್ಲಿ ಸಿಬ್ಬಂದಿ ವರ್ಗದವರು ವಿಶೇಷವಾಗಿ ಅವರ ಅಧಿಕಾರದಲ್ಲಿ ಜೊತೆಯಲ್ಲಿ ಕೆಲಸ ಮಾಡಿದ ಸಲಹೆ ಸೂಚನೆಗಳನ್ನು ವ್ಯಕ್ತಪಡಿಸಿದರು. ಹೀಗೆ ಹಲವಾರು ಗಣ್ಯರು, ಅಭಿಮಾನಿಗಳು, ಸ್ನೇಹಿತರು ನಿವೃತ್ತ ಬೈರಾರೆಡ್ಡಿ ಬಗ್ಗೆ ಸವಿ ನೆನಪುಗಳ ಸಭೆಯಲ್ಲಿ ಚರ್ಚಿಸಿದರು. ಎಲ್ಲರಿಗೂ ಕಚೇರಿಯ ಸಿಬ್ಬಂದಿ ವರ್ಗದವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಕೊಡ್ತಕ್ಕಂಥ ಕೆಲಸ ದೇವರು ಆ ಶಕ್ತಿ ನಮಗೆ ಕೊಟ್ಟಿದ್ದಾನೆ, ಕೊಡ್ತೀವಿ ಕೂಡ. ಜೊತೆಗೆ ನಮ್ಮ ಸ್ನೇಹಿತರು ಇನ್ನು ಹೊಸದಾಗ ನಮ್ಮ ರಾಜೇಶ್ ಬಂದಿದ್ದಾರೆ. ನಾವು ಶ್ರೀನಿವಾಸಪುರದಲ್ಲಿ ಬಾಂಡಿಂಗ್ ಹೆಂಗೆ ಆಗಿರುತ್ತೆ ಅಂತ ಹೇಳಿದ್ರೆ ರೈತರ ಜೊತೆ ಒಳ್ಳೆ ರೀತಿ ನಾವು ಅಧಿಕಾರಿಗಳು ಇಷ್ಟೇ ಕಲಿಬೇಕಾಗಿರ್ತಕ್ಕಂಥದ್ದು. ರೈತರನ್ನಾಗ್ಲಿ ಯಾರೇ ಆಗ್ಲಿ ಅವ್ರಿಗೆಲ್ಲೋ ಪುಲಗೂರು ಕೋಟೆಯಿಂದನೋ ಸೋಮೇಜಲ್ಪಲ್ಲಿಂದನೋ ಮುತ್ತುಪಲ್ಲಿ ಕಡೆ
ಈ ದಿನ ತೋಟಗಾರಿಕೆ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದಂಥ ಬೈರೆಡ್ಡಿ ಅವರ ನಿವೃತ್ತಿ ಜೀವನ, ಅಧಿಕಾರದಲ್ಲಿದ್ದಾಗ ಮಾಡುವ ಕೆಲಸ ದೇವರು ವರ ಕೊಟ್ಟ ಹಾಗೆ. ಅವರ ಅಧಿಕಾರ ಅವಧಿನಲ್ಲಿ ಮಾಡುವ ಒಂದು ಪ್ರತಿಯೊಂದು ಅರ್ಜಿ, ಪ್ರತಿಯೊಂದು ರೈತರ ಈ ವ್ಯಾಪ್ತಿ ಎಲ್ಲ ಗ್ರಾಮಗಳ ಜನಸಾಮಾನ್ಯರ ಸೇವೆನಲ್ಲೇ ಮೊದಲ ಆದ್ಯತೆ. ಅದರಂತೆ ಈಗಿರುವ ನಿಮ್ಮೊಂದು ಎಲ್ಲ ಒಂದು ಹರೀಶ್ ಆಗ್ಬೋದು, ಮಂಜಣ್ಣ ಆಗ್ಬೋದು, ಪ್ರತಿಯೊಬ್ಬರು ಆ ಬೈರೆಡ್ಡಿ ಯಾವ ರೀತಿ ಅಧಿಕಾರ ಅದನ್ನು ಫಾಲೋಅಪ್ ಮಾಡಿ ಅವರ ಒಂದು ನಿಮ್ಮ ಒಂದು ನಿವೃತ್ತಿ ಜೀವನ ಇದರ ಎರಡರಷ್ಟಾಗುತ್ತೆ. ಈ ಸಮಾಜದಲ್ಲಿ ಅಧಿಕಾರಿದಾಗ ಮಾಡುವ ಕೆಲಸವೇ ದೇವರಲ್ಲೇ ಒಂದು ಸಾಕ್ಷಿ ಆಗುತ್ತೆ. ನಿಮ್ಮ ಕುಟುಂಬ, ನಿಮ್ಮ ಜೀವನ, ಈ ಸಮಾಜ, ಈ ಒಂದು ಇಡೀ ಈ ಭಾಗದಲ್ಲಿ ಜನರಲ್ಲಿ, ಹಳ್ಳಿ ಜನರಲ್ಲಿ ಹೆಸರು ಪಡ್ಬೇಕಂದ್ರೆ ಈ ಒಂದು ನಿಮ್ಮ ಅಧಿಕಾರ ಅವಧಿಯಲ್ಲಿ ಪ್ರತಿಯೊಬ್ಬರಿಗೂ ನಿಮ್ಮ ಕೆಲಸ ಒತ್ತಡ ಇರುತ್ತೆ, ಸ್ವಲ್ಪ ಕೋಪ ಇರುತ್ತೆ. ಆದ್ರೇನು ಈ ಹಳ್ಳಿ ಜನರು, ಈ ಜನರು ಗೊತ್ತಾಗೋದಿಲ್ಲ. ತಾವು ಒಂದು ಸಾಧುರತೆಯಿಂದ ಅವರ ಒಂದು ಅರ್ಜಿಗೆ ನಿರ್ವಹಿಸಿ ಕೆಲಸ ಮಾಡಿದಾಗ ಈ ಒಂದು ಬೈರೆಡ್ಡಿ ನಿವೃತ್ತಿ ಆಗುವ ಇದರ ಎರಡರಷ್ಟು ನೀವು ಇಲ್ಲಿನ ಎಲ್ಲ ಒಂದು ಸಹೋದ್ಯೋಗಿಗಳ ಒಂದು ನಿಮ್ಮ ಒಂದು ಇದರಲ್ಲಿ ಭಾಗಿಯಾಗಿ ಮುಂದಿನ ದಿನಗಳಲ್ಲಿ ಈ ತೋಟಗಾರಿಕೆ ಆಫೀಸ್ ಇಡೀ ಶ್ರೀನಿವಾಸಪುರ ತಾಲೂಕಲ್ಲ, ಜಿಲ್ಲೆನಲ್ಲಿ ಶ್ರೀನಿವಾಸಪುರ ತೋಟಗಾರಿಕೆ ಆಫೀಸ್ ಅಂದ್ರೆ ಈ ಬೈರೆಡ್ಡಿ ನಿವೃತ್ತಿ ಜೀವನ, ಶ್ರೀನಿವಾಸ ಅವರ ನಿವೃತ್ತಿ ಜೀವನ ಮುಂಬರುವ ದಿನಗಳಲ್ಲಿ ನಿಮ್ಮ ಒಂದು ಎತ್ತಿದ ಕೈ ಅನ್ಸ್ಬೇಕು ಅಂತ ಈ ಒಂದೆರಡು ಮಾತಾಡೋದಕ್ಕೆ ಅವಕಾಶಗಳು ಎಲ್ಲರಿಗೂ ಹೊಂದಿಸ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಭೆ ಮಾಡಿದಾಗ್ಲೇ ಇವ್ರ ರೀತಿ ನಾವು ಆಕ್ಚುಲಿ ನಾವು ಕೋಲಾರ ಜಿಲ್ಲಾ ಮಾವು ಬೆಳೆಗಾರ ಕ್ಷೇಮ ಸಂಘದ ವತಿಯಿಂದ ಅವತ್ತೇ ಸನ್ಮಾನ ಮಾಡಿದ್ವಿ. ಇನ್ನು ಮತ್ತೆ ನಾವೆಲ್ಲರೂ ಒಂದು ಅಸೋಸಿಯೇಟ್ ಆಗಿ ಸನ್ಮಾನ ಮಾಡಕ್ಕೆ ಅವಕಾಶ ಸಿಗಲ್ವೇನೋ ಅಂತೇಳಿ ಅವತ್ತೇ ಮಾಡಿದ್ವಿ. ಬಟ್ ವಿಧಿ ಇಲ್ಲದಂತ ಪರಿಸ್ಥಿತಿ. ಇವತ್ತು ನಿಜವಾಗ್ಲೂ ಒಂದು ಸುದಿನ. ಅವ್ರಿಗೆ ಮುಂದಿನ ಈ ಒಂದು ನಿವೃತ್ತಿ ಜೀವನದಲ್ಲಿ ಆರೋಗ್ಯ ಭಾಗ್ಯವನ್ನ ದೇವರು ಕರುಣಿಸಲಿ, ಸುಖ ಶಾಂತಿಯನ್ನ ನೆಮ್ಮದಿಯನ್ನ ಕೊಟ್ಟು ಆ ಅವ್ರ ಮುಂದಿನ ಭವಿಷ್ಯ ಚೆನ್ನಾಗಿರ್ಲಿ. ನಿರಂತರವಾಗಿ ರೈತರ ಮಧ್ಯೆ ಕೆಲಸ ಮಾಡಿದ್ದಾರೆ ಅವರು. ಇನ್ನೊಂದಷ್ಟು ವರ್ಷಗಳ ಕಾಲ ಎಲ್ಲಿರ್ತಕ್ಕಂಥ ಆ ಜೂನಿಯರ್ ಆಫೀಸರ್ಸ್ಗೆ ಆಗಿಂದಾಗೆ ಮಾಹಿತಿಯನ್ನು ಕೊಡ್ಲಿ. ಯಾಕಂದ್ರೆ ಪ್ರತಿಯೊಂದು ಹಳ್ಳಿ, ಈ ತಾಲೂಕಿನಲ್ಲಿ ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ರೈತ ಅವರ ಮೈಂಡ್ ಅಲ್ಲಿದೆ. ಯಾವ ರೈತರಿಂಗೆ ಯಾವ ಯಾವ ಊರಿನಲ್ಲಿ ಯಾವ
ತಕ್ಕಂಥ ಒಂದು ಇದನ್ನು ಮಾಡಿದ್ರೆ ಇನ್ನೂ ಕೂಡ ಒಂದು ಹತ್ತು ವರ್ಷ ಏಳೆಂಟು ವರ್ಷ ಕೂಡ ಅವರು ಕೆಲಸ ಮಾಡ್ತಕ್ಕಂಥ ಒಂದು ಜೀಲ್ ಅಂತಕ್ಕಂಥದ್ದು ಇದೆ ಅಂತ ಕೂಡ ನಾನು ವ್ಯಕ್ತಪಡಿಸಿದೆ. ಈ ನಿಟ್ಟಿನಲ್ಲಿ ಕೆಲಸಕ್ಕೆ ಸೇರ್ತಕ್ಕಂಥ ನಾವೆಲ್ಲ ಯಾರೇ ಸರ್ಕಾರಿ ನೌಕರಿ ಆಗಲಿ ಪರಿಚಯ ಆಗ್ತಕ್ಕಂಥದ್ದು ಆಕಸ್ಮಿಕ.
ಮತ್ತೆ ಜೊತೆಗೆ ಅಗಲಿಕೆ ಅಂತ ಹೇಳ್ತೀವಿ. ಈಗ ನಾವೆಲ್ಲರನ್ನೂ ಬಿಟ್ಟು ದೂರ ದೂರ ಆಗ್ತಕ್ಕಂಥ ಸನ್ನಿವೇಶ ಸಂದರ್ಭ ಅಂತ ಹೇಳ್ತೀವಿ. ಇದು ಯಾವುದೇ ಜೀವನದಲ್ಲಿ ಮನುಷ್ಯನಿಗೆ, ಯಾಕಂದ್ರೆ ಮನುಷ್ಯನ ಭಾವನೆಗಳನ್ನು ವ್ಯಕ್ತಪಡಿಸತಕ್ಕಂಥ ಜೀವಿ. ಹಾಗಾಗಿ ಆಕಸ್ಮಿಕವಾಗಿ ನಾವೆಲ್ಲೋ ಕೂಡ ನೋಡಿ, ಗೋಪಾಲು ನಾನ್ಯಾರೋ ಗೋಪಾಲ ಬೈರೆಡ್ಡಿ ಯಾರೋ ಗೊತ್ತಿಲ್ಲ, ಆದ್ರೆ ಕಾಲೇಜಲ್ಲಿ ಜೊತೆಗಿದ್ವಿ, ಇವತ್ತು ನೋಡಿ ಅವ್ರು ಬಂದಿದ್ದಾರೆ. ಹೀಗೆ ಕೆಲವರಿಗೆ ನಾವು ಆಕಸ್ಮಿಕ ಪರಿಚಯ ಆದರೂ ಕೂಡ ಅನಿವಾರ್ಯವಾಗಿ ಪರಿಸ್ಥಿತಿಗಳ ಅನುಗುಣವಾಗಿ ನಾವು ದೂರ ಆಗ್ಲೇಬೇಕಾಗತ್ತೆ. ಅದನ್ನು ಅಗಲಿಕೆ ಅಂತ ಕರಿತೀವಿ. ಹಾಗಾಗಿ ಇದುವರೆಗೂ ಕೂಡ ನಾನು ಬೈರೆಡ್ಡಿ ನಾನು ಲೆಕ್ಕ ಹಾಕಿ ಎರಡ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ದೂರದಿಂದ ಬಂದಿರ್ತಾರೆ. ನಾವು ಕೆಲಸ ಮಾಡ್ತೀವಿ ಬಿಡ್ತೀವಿ, ಪ್ರತಿಯೊಬ್ಬರು ಒಂದು ಕೆಲಸ ಆಗತ್ತೆ ಅಂತ ಬರ್ತೀವಿ. ದಯವಿಟ್ಟು ನಮ್ ಕಿವಿ ಮಾತು ಹೇಳ್ತಾ ಇದ್ದೀವಿ. ಅವ್ರಿಗೆ ಕೆಲಸ ಆಗೋದು ಬೇಡ, ಬನ್ನಿ ಕೂತ್ಕೊಳ್ಳೋಣ, ಹಣ ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಈ ಕೆಲಸ ಆಗಿದೆ, ಈಗ ಮುಗಿದಿದೆ, ನೆಕ್ಸ್ಟ್ ಮಾಡ್ತದೆ, ಈ ರೀತಿ ಮಾಡಿ, ಈ ರೀತಿ ನಾವು ಅದನ್ನ ಮಾಡಬೇಕು. ಅದು ನಮ್ಮ ಡ್ಯೂಟಿ ಕೂಡ, ಕರ್ತವ್ಯ ಕೂಡ. ಈಗ ನೀವೆಲ್ಲ ಗಮನಿಸಿರ್ತೀರಿ, ನಾನು ಬರೀ ಬಾಯಿ ಮಾ ಪಾಠದಲ್ಲಿ ಬಾಯಲ್ಲಿ ಹೇಳ್ತಕ್ಕಂಥ ವ್ಯಕ್ತಿ ಅಲ್ಲ, ನಾನು ಯಾಕೆ ಮಾಡ್ತಾ ಇದ್ದೀನಿ ಕೂಡ ನೀವು ಗಮನಿಸ್ತೀರಿ. ಹಾಗಾಗಿ ದಯವಿಟ್ಟು ಮುಂದಿನ ನೀವು ಅದನ್ನ ಕಲಿಬೇಕು. ಕೆಲಸ ನಮಗೆ ನಿಜವಾಗ್ಲೂ ಕೂಡ ಸಿಗೋದು ಅಪರೂಪ. ನೋಡಿ, ಜನಗಳ ಸೇವೆ ಮಾಡತಕ್ಕಂಥದ್ದು ಕೋಟ್ಯಾಧಿಪತಿ ಆಗ್ಲಿ ಅವನು, ಲಾಸ್ಟ್ ನಾನು ಜನಗಳ ಮಧ್ಯೆ ಇರಬೇಕು, ಜನಗಳ ಮೆಚ್ಚುಗೆ ಪಡೆಯಬೇಕು, ಜನಗಳಂತ ಶಹಬಾಷ್ ಅನಿಸ್ಬೇಕು, ಜನಗಳ ಸೇವೆಯನ್ನು ಮಾಡಬೇಕು ಅಂತ ಪ್ರತಿಯೊಬ್ಬ ಕೂಡ ಲಾಸ್ಟ್ಗೆ ಅವ್ರಿಗೆ ಆಸೆಗಳು ಆಕಾಂಕ್ಷೆಗಳೆಲ್ಲ ಮುಗಿದಾದ್ಮೇಲೆ ಬರ್ತಕ್ಕಂಥದ್ದು ಜನಗಳ ಜೊತೆನೆ. ಹಾಗಾಗಿ ನಮಗೆ ಸಣ್ಣ ವಯಸ್ಸಿಗೆ ಒಂದು ಕೆಲಸ ಸಿಕ್ಕಿದೆ ನಮ್ಮ ಅದೃಷ್ಟ ಅಂತ ಭಾವಿಸ್ಕೋಬೇಕು. ನಾವು ಜನಗಳಿಗೋಸ್ಕರ ಏನಾದರೂ ಮಾಡಬೇಕು ಅಂತ ಭಾವನೆ ಬಿಡಬೇಕು. ನಾವೇನೋ ಮಾಡೋದು ಬೇಡ, ಸರ್ಕಾರನ ಸಂಬಳ ಕೊಡುತ್ತೆ, ಸರ್ಕಾರ ಬದುಕು ಕಟ್ಟಿಕೊಟ್ಟಿದೆ. ನಮ್ಮ
ಸುಮಾರು ಎಲ್ಲರೂ ಇದ್ದಾರೆ. ಬಾಲಾಜಿ ಇದ್ದಾನೆ ನನ್ನ ಜೊತೆ ಸೇರಿದವನು, ನನ್ನ ಅಂಡರ್ ಸೇರಿದವನು. ನನ್ನ ಕಡೆಯಿಂದ ನಿಮ್ಗೆ ಏನಾದರೂ ನೋವಾಗಿದ್ರೆ, ಈ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಕೇಳ್ತಾರಲ್ಲ, ಸಾರಿ ಸಾರಿ, ಬೇಜಾರಾಗಿದ್ರೆ ಸಾರಿ, ಏನು ಮನಸ್ಸಲ್ಲಿ ಇಟ್ಕೋಬೇಕು ಅಷ್ಟೇ. ಅಲ್ಲಿ ಈ ನಮ್ಮ ಶ್ರೀನಿವಾಸನ್ ಎಸ್ ಡಿ ಎಚ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅವ್ರ ಜೊತೆನೇ ಇದ್ದೀವಿ, ಒಡನಾಟದಲ್ಲಿ ಇದ್ದೀವಿ. ಈ ಯಾವುದೇ ರೀತಿ ನನಗೆ ಒಳ್ಳೆ ಅವಕಾಶ, ಕೆಲಸ ಮಾಡೋಕ್ಕೆ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ನನಗೆ ಯಾವುದೋ ರೀತಿ ಅಡ್ಡಗಾಲು ಹಾಕ್ಲಿಲ್ಲ, ಎಲ್ಲರೂ ಸಹಕಾರ ಕೊಟ್ಟರು. ಕೋಪ್ರೇಷನ್ನಿಂದ ನಾನು ಇಲ್ಲಿ ತಾಲೂಕಲ್ಲಿ ಒಳ್ಳೆ ಕೆಲಸನೂ ಮಾಡಿದ್ದೀನಿ, ಒಳ್ಳೆ ಹೆಸರು ತಗೊಂಡಿದ್ದೀನಿ ಅಂತ ಎಲ್ಲರಿಗೂ ಒಳ್ಳೆಯವ್ರು ಆಗಕ್ಕಾಗಲ್ಲ, ಕೆಟ್ಟವರು ಅನ್ನೋ ಅನ್ನೋರು ಇದ್ದಾರೆ. ತೊಂಬತ್ತೊಂಬತ್ತು ಜನ ತೊಂಬತ್ತೊಂಬತ್ತು ಜನ ಕೆಲಸ ಮಾಡಿ ಒಂದು ಕೆಲಸ ಮಾಡಲಿಲ್ಲ ಅಂದರೆ ಕೆಟ್ಟವ್ರ ಅನ್ ಅಂದೇ ಅಂತಾರೆ. ನನಗೆ ತೃಪ್ತಿ ಆಗಿದೆ ಕೆಲಸ ಮಾಡಿರೋದು. ನಮ್ಗೆ ಇವ್ರ ಸಾ ಸ್ಟಾಫ್ ಜೊತೆ ಕೆಲಸ ಮಾಡೋದಕ್ಕೂ ನಮ್ಗೆ ಸಂತೋಷ ಆಗಿದೆ.
ನಿಮ್ಮ ಸಿಬ್ಬಂದಿ ಜೊತೆ ಸಿಬ್ಬಂದಿ ಜೊತೆ ಹರೀಶಣ್ಣ, ಮಂಜಣ್ಣ ಎಲ್ಲ ಯಾವ ರೀತಿ ಒಂದು ಹೊಂದಾಣಿಕೆ?
ಹೌದು, ಇಲ್ಲ, ಒಳ್ಳೆ ಕೋಪ್ರೇಷನ್ ಕೊಟ್ಟರು, ಒಳ್ಳೆ ಹೊಂದಾಣಿಕೆ ಕೊಟ್ಟಿದ್ದಾರೆ. ಅವ್ರ ಕಡೆಯಿಂದ ನನಗೇನು ತೊಂದರೆ ಇಲ್ಲ.
ಸರ್, ತಾವು ಅಪಾಯಿಂಟ್ ಆದಾಗಿಂದ.
ಕೆಲಸನ ಮಾಡಿಸ್ಕೊಟ್ಟಿದ್ದೀನಿ. ಆ ತೀರ್ಮಾನ ನೀವು ನೆನೆಸ್ಕೋಬೇಕು. ಆಮೇಲೆ ಕೆಲವು ಹಿತಶತ್ರುಗಳು ತೊಂದರೆನೂ ಕೊಟ್ಟರು. ತದನಂತರ ಅದು ಕ್ಲಿಯರ್ ಆಗಿದೆ, ದೇವರು ಒಳ್ಳೇದಾಗಿದೆ. ಈಗ ವಯೋನಿವೃತ್ತಿ ಜೀವನ ಬಂದಾಗ ಆರಾಮಾಗಿ ಕ್ಲಿಯರ್ ಆಗಿ ಮನೆಗೆ ಹೋಗ್ತಾ ಇದ್ದಾರೆ. ಆ ತುಂಬಾ ಸರಳ, ಸ್ನೇಹ, ಸಜ್ಜನಿಕೆ, ವಿನಯ ಸ್ವಭಾವದವರು. ಯಾವತ್ತೂ ಕೂಡ ಕೋಪ ಮಾಡ್ಕೊಳ್ಳೋ ಮನುಷ್ಯನೇ ಅಲ್ಲ. ಯಾರು ಬಂದ್ರೆ ನಗ್ನಗ್ತಾ ಮಾತಾಡೋರು. ಏನೋ ಅವ್ರ ಕೈಲಿ ಆಗದ್ರೆ ಆಗ್ತಾ ಐತೆ ಅಂತ ಹೇಳ್ತಾ ಇದ್ರು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾ ಇದ್ರು, ಇಲ್ಲ ಮೇಲಾಧಿಕಾರಿ ಅವರ ಕಳಿಸ್ತಾ ಇದ್ರು. ಆ ಮೃದು ಸ್ವಭಾವದವರು. ಇವತ್ತು ವಯೋನಿವೃತ್ತಿ ಜೀವನ ಮುಂದಿನ ಅವರು ವಯೋನಿವೃತ್ತಿ ಜೀವನ ಸುಖಕರವಾಗಿ ಸಾಗಲಿ, ದೇವರ ಆಯುಷು ಭಾಗ್ಯ ಆರೋಗ್ಯ ಭಾಗ್ಯ ಕೊಡಲಿ. ಅವರ ಸಲಹೆ ಸೂಚನೆಗಳ ಅಧೀನ ಸಿಬ್ಬಂದಿಗೆ ಸದಾ ಇರಲಿ. ಅವಾಗ ಅವಾಗ ಆಫೀಸ್ಗೆ ಬಂದು ಹೋಗಲಿ, ನಮ್ಮ ಜೊತೆ ಪರಿಚಯ ಸ್ನೇಹ ಪಕ್ಕದ ಪಕ್ಕದ ಹಳ್ಳಿಯವರೇ, ಚಿಂಗನಲ್ಲಿ ಬೇರೆ ದೂರ ಏನಲ್ಲ, ಫೋನ್ ಸಂಪರ್ಕ ಇರ್ತದೆ. ಎಲ್ಲರ ಜೊತೆ ಸಂತೋಷವಾಗಿರಲಿ. ಸರ್ಕಾರಿ ನೌಕರಿ ಅಂದಮೇಲೆ ಸೇರೋದು, ವರ್ಗಾವಣೆ, ವಯೋನಿವೃತ್ತಿ ಸಹಜವಾಗಿದೆ. ಹಾಗಾಗಿ ಆರೋಗ್ಯಪೂರ್ಣವಾಗಿದ್ದರೂ ಕೂಡ ಈ ವಯೋನಿವೃತ್ತಿ ಬಂದಿದೆ. ಇವಾಗ ಸುಮಾರು ಅಧಿಕಾರಿಗಳು ಅನೇಕ ಸಮಸ್ಯೆ ಎದುರಿಸ್ತಾರೆ. ಆದರೆ ಇವ್ರಿಗೆ ದೇವರು ಒಳ್ಳೇದು ಬ ಮಾಡಿದೆ. ಆರೋಗ್ಯವಾಗಿದ್ದರು ಚೆನ್ನಾಗಿದ್ದಾರೆ, ಲವಲವಿಕೆ ಆಗಿದ್ದಾರೆ. ಅವರು ಸದಾ ಈ ರೀತಿ ಅವರ ಅನುಭವಗಳು ಹಂಚ್ಕೊಳ್ಳಿ, ಚೆನ್ನಾಗಿರ್ಲಿ ಅಂತ ಶುಭ ಹಾರೈಸ್ತಾ ಇದ್ದೀನಿ. ಈ ಎರಡು ಮಾತು ಮಾತನಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದ್ಸ ಇದ್ದೀನಿ.
ಸರ್, ನನ್ನ ಹೆಸರು ರಾಜೇಶ್ ಅಂತ. ನಾನು ಕಸಬಾ ಸಹಾಯಕ ತೋಟಗಾರಿಕಾ ಅಧಿಕಾರಿ. ಇವಾಗ ತಾನೇ ಇನ್ನ ಸಹಾಯಕ ನಿರ್ದೇಶಕರಾಗಿ ಪ್ರಮೋಷನ್ ಆಗಿದೆ, ಇನ್ನ ಚಾರ್ಜ್ ತಗೊಂಡಿಲ್ಲ ಚಾರ್ಜ್ ತಗೊಂಡಿಲ್ಲ. ನಾನು ಇಲ್ಲಿ ಬಂದು ಒಂದು ಎರಡು ಎರಡು ತಿಂಗಳಾಯ್ತು. ಎರಡು ತಿಂಗಳಿಂದ ನಮ್ಮ ಬೈರಾರೆಡ್ಡಿ ಸರ್ ಜೊತೆ ಕೆಲಸ ಯಾಕೆ ಮಾಡಬೇಕು ಅಂತ ನಂಗೆ ತುಂಬ ಅನುಭವ ಆಗಿದೆ. ನನ್ನ ಈ ಇಲಾಖೆಯಲ್ಲಿ ವೃತ್ತಿ ಜೀವನದಲ್ಲಿ ಹನ್ನೆರಡು ವರ್ಷ ಸರ್ ಸರ್ವಿಸ್ ಮಾಡಿದ್ದೀವಿ. ಆ ಹನ್ನೆರಡು ವರ್ಷಕ್ಕೂ ಇಲ್ಲಿ ಎರಡು ತಿಂಗಳಿಗೂ ತುಂಬಾ ಡಿಫ್ರೆನ್ಸ್ ಆಗಿ ನಾವು ವರ್ಕನ್ನು ನಾವು ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಇನ್ನ ಅವರು ಸ್ವಲ್ಪ ದಿನ ಇದ್ದಿದ್ರೆ ನಾವು ಇನ್ನ ಕಲಿಯೋದಿತ್ತೇನೋ ಅಂತ ನಮ್ಮ ಅನುಭವದಲ್ಲಿ ನಮ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ಒಂದೊಂದ್ ಕಡೆ ಹೋದಾಗೆಲ್ಲ ಒಂದೊಂದು ನಮ್ಮ ಇಲಾಖೆಯಲ್ಲಿ ಸಹಾಯಕ ತೋಟಗಾರಿಕಾ ನಿರ್ದೇಶಕರು, ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರು ಮತ್ತು ಉಪನಿರ್ದೇಶಕರು ಒಬ್ಬೊಬ್ರು ಒಂದೊಂದ್ ಥರ ವರ್ಕಿಂಗ್ ನೇಚರ್ ಇರುತ್ತೆ. ಗೈಡ್ಲೈನ್ಸ್ ಒಂದೇ ಇದ್ರು ವರ್ಕಿಂಗ್ ನೇಚರ್ ಒಂದೊಂದ್ ಥರ. ಹೇಗೆ ನಾವು ಎಷ್ಟೋ ಸಲ ಫೀಲ್ಡ್ಗೆ ಹೋಗಿರೋ ಅಂಥದ್ದಿದೆ, ಆ ಸಂಜೆ ಟೈಮ್ ಹೋಗಿರೋಂಥದ್ದು ಇದೆ, ಮಧ್ಯಾಹ್ನ ಊಟ ಮಾಡ್ಕೊಂಡು ಹಂಗೆ ಹೋಗಿ ನಾವು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬಂದಿರೋಂಥ ದಿನಗಳು ಇದೆ. ಏನೋ ಇವು ಬರೀ ಎರಡು ತಿಂಗಳಿಂದ ಜನವರಿಯಿಂದ ಈಚೆ ಆ ಇಷ್ಟ ಅನುಭವ ನನಗೆ ತುಂಬಾ. ಈ ಅನುಭವ ಎರಡು ತಿಂಗಳಲ್ಲೇ ಇಲ್ಲ, ಇನ್ನ ಸ್ವಲ್ಪ ದಿನ ಮುಂದುವರಿದಿದ್ರೆ ನಾವು ಇನ್ನ ಸ್ವಲ್ಪ ಕಲಿಬೋದಿತ್ತೇನೋ, ಈ ಇಲ್ಲಿನ ರೈತರಿಗೆ ಏನಾದ್ರು ಇನ್ನ ಸ್ವಲ್ಪ ಸಹಾಯ ಮಾಡ್ಬೋದಿತ್ತೇನೋ ಅಂತ ನಮ್ಗೆ ಅನ್ಸತ್ತೆ. ಒಟ್ಟ ಏನೇ ಆಗ್ಲಿ ಇನ್ನ ಇಲ್ಲಿನ ಜಾಸ್ತಿ ರೈತರು ಮಾವು ಮಾವು ಮೇಯ್ನು ಬೆಳೆ ಆಗಿರೋದ್ರಿಂದ ನಾವು ಇನ್ನ ಅವರಿಂದ ಬರೀ ಸರಿಂದ ನಾನು ಇನ್ನ ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ. ಬಟ್ ಅವ್ರ ನಿವೃತ್ತಿ ಜೀವನ ನಿವೃತ್ತಿ ಆದ್ರೂ ಕೂಡ ಅವರಿಂದ ನಾನು ಈ ಈ ಈ ರೈತರಿಗೆ ಏನೇನೋ ನೆಕ್ಸ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅವರಿಂದ ಇನ್ನ ನನ್ಗೆ ಪಡಿಬೋದು ಇನ್ಫಾರ್ಮೇಶನ್ ಅಂತ ನನ್ಗೆ ಅನಿಸುತ್ತೆ. ಹಂಗೆ ಸರ್ ಆರೋಗ್ಯ ಮತ್ತು ಐಶ್ವರ್ಯ ನೆಮ್ಮದಿಯಾಗಿರ್ಲಿ ಅಂತ ಆಶಿಸ್ತಾ.
ಅನ್ಸ್ಕೊಳ್ಳೋದಿಲ್ಲ. ಕೋಪನೂ ಇರಬೇಕು, ತಾಳ್ಮೆನೂ ಇರಬೇಕು ಮನುಷ್ಯನಿಗೆ. ಮತ್ತೆ ಇನ್ನೊಂದು ಒಂದು ಕಡೆ ಕೆಲಸ ಮಾಡ್ತಕ್ಕಂಥ ಸಂದರ್ಭ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ತವೆ. ಒಂದು ಎರಡು ಸಂದರ್ಭದಲ್ಲಿ ನಾವಿಬ್ರು ಕೂಡ ಜೊತೆಯಲ್ಲಿ ಒಂದ್ ಎರಡು ಮೂರು ಸಂದರ್ಭದಲ್ಲಿ ಸಣ್ಣ ಪುಟ್ಟ ಇದು ಮಾತಾಡತಕ್ಕಂಥ ಸನ್ನಿವೇಶ ನೋಡಿ ಹಿಂಗಾಯ್ತು, ಯಾಕೆ ಹಿಂಗಾಗ್ಬಾರ್ದು ಅಂತಕ್ಕಂಥದ್ದು. ಅದು ಯಾರಿಂದ? ಅದು ಬೈರೆಡ್ಡಿ ಸ್ವಂತ ಕೆಲಸ ಇಲ್ಲ, ಶ್ರೀನಿವಾಸನ ಸ್ವಂತ ಕೆಲಸ ಅಲ್ಲ. ಕೆಲಸದ ಒತ್ತಡಗಳಲ್ಲಿ ಆ ಸಂದರ್ಭಕ್ಕನುಸಾರವಾಗಿ ನಾವು ಸಣ್ಣ ಪುಟ್ಟಾಗಿ ಮತ್ತೆ ಅದೇ ಕ್ಷಣಕ್ಕೆ ನಾವು ಕೂಡ ಅದು ಅದನ್ನು ಇಟ್ಕೊಳ್ತಿರ್ಲಿಲ್ಲ, ಆ ಕ್ಷಣ ಅಷ್ಟೇ ಇರ್ತಾ ಇದ್ದಿದ್ದು. ಬಟ್ ಒಂದು ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಕೋಲಾರ ಜಿಲ್ಲೆಗೆ ಜಂಟಿ ನಿರ್ದೇಶಕರಾಗಿ ಹೋಗಿರ್ತಕ್ಕಂಥ ಸಂದರ್ಭ ಆಲ್ಮೋಸ್ಟ್ ಇನ್ನು ಒಂದು ಒಂದೂವರೆ ತಿಂಗಳಾದರೆ ಎರಡು ವರ್ಷ ಆಗತ್ತೆ. ಅಲ್ಲಿಂದ ಈಚೆವರು ಕೂಡ ಆ ನಾನು ನಮ್ಮ ಹುಡುಗರ ಬಗ್ಗೆ ಜಾಸ್ತಿ ಇದು ಮಾಡಿ ಕೆಲಸ ಮಾಡ್ತಾರೆ, ಆದರೂ ಕೂಡ ಕೆಲವೊಂದು ವಿಚಾರ ಮಾಡಿದಾಗ ಮಾಡದಿರ್ತಕ್ಕಂಥ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ನನಗೆ ಯಾವುದೇ ರೀತಿಯಲ್ಲಿ ನಾನು ಮರೆತೇ ಬಿಟ್ಟಿದ್ರೆ ನಾನು ಚಿನ್ನಪರೆಡ್ಡಿ ಅವರು ಕೇಳಿದ ಚೇನ ಉಂಡಡ ಬೇರೆ ಬೇರೆ ಉಂಡಡ ಉಂಡಡಗನೆ ಅಂತ ಹೇಳಿ ಚಿನ್ನಪರೆಡ್ಡಿ ಹೇಳೋದು. ಹಾಗಾಗಿ ಯಾವುದೇ ರೀತಿಯಲ್ಲಿ ನನಗೆ ಕಡೆಗೂ ನಮ್ಮ ಡಿ ಡಿ ಒಂದಷ್ಟು ದಿನ ಒಂದು ಆರು ತಿಂಗಳ ಕಾಲ ಫೋನ್ ಮಾಡಿ ಹೇಳ್ತಾ ಇರ್ತಕ್ಕಂಥವ್ರು ಆರು ತಿಂಗಳ ನಂತರದಲ್ಲಿ ನಾನು ಫೋನ್ ಮಾಡೋದು ಕೂಡ
ರೈತರಿಗೆ ಇಂಥ ಇಂಥ ಐಟಮ್ಸ್ ಬಂದಿದೆ, ಮ್ಯಾಂಗೋ ಸ್ಪೆಷಲ್ ಇರ್ಬೋದು ಅಥವಾ ಇಲಾಖೆಯಿಂದ ಏನ್ ಸೌಲಭ್ಯಗಳು ರೈತರಿಗೆ ಆ ಒದಗಿಸ್ಬೇಕಾಗಿರುತ್ತೆ ಅವನ್ನೆಲ್ಲ ನಮಗೆ ಮೊದಲೇ ನಮ್ಮ ಅಸೋಸಿಯೇಷನ್ಗೆ ಹೇಳಿ, ಯಾರಾದ್ರೂ ರೈತರಿದ್ರೆ ಅವ್ರಿಗೆಲ್ಲ ಹೇಳಿ ಅವ್ರಿಗೆಲ್ಲ ಕೊಡಿಸಿ ಅಂತ ಹೇಳಿ ನಮ್ಮ ಮುಖಾಂತರ ಸುಮಾರು ರೈತರಿಗೆ ಕೊಡಿಸಿ ತುಂಬಾ ಅನುಕೂಲ ಮಾಡಿಕೊಡ್ತಾ ಇದ್ರು. ನಿಜವಾಗ್ಲೂ ಇವತ್ತೊಂದು ಒಳ್ಳೆ ಅಧಿಕಾರಿಯ ಬೀಳ್ಕೊಡುಗೆ ನಾವೇನು ಮಾಡಕ್ಕೆ ಇಲ್ಲ. ಅದೇನು ನಿಯಮಾನುಸಾರ ಏನಿದೆ ಅವ್ರಿಗೆ ಅರವತ್ತು ವರ್ಷಗಳ ಆ ವಯಸ್ಸಿನ ನಿಗದಿ. ಇವತ್ತು ಇಷ್ಟು ಬೇಗ ನಾವು ನಮ್ಮ ಮುಂದೆ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಓಡಾಡ್ಕೊಂಡು ಇನ್ನ ಚಿಕ್ಕ ಹುಡುಗರ ತರ ಕೆಲಸ ಮಾಡ್ಕೊಂಡಿದ್ದಂಥವ್ರು ಇವತ್ತು ಇಷ್ಟು ಬೇಗ ಅರವತ್ತು ವರ್ಷ ವಯಸ್ಸು ಆಗೋಯ್ತಾ ಅಂತೇಳಿ ನಮಗೆಲ್ಲ ನಿಜವಾಗ್ಲೂ ಆಶ್ಚರ್ಯ. ನನಗೆ ನಾವು ಓದ್
ಇಟ್ಲೆ ಇದು ಪೆಟ್ಕೊಂಡಾರಪ್ಪ ಅಂತ ಅಂತ ನನಗೆ ಶಾಕ್ ಆಗೋಯ್ತು. ತಡೆಯಪ್ಪ ಎತ್ಕೊಂಡೋಗಿ ನಾನೇ ಹೋಗ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಎಷ್ಟು ಕ ನನಗೆ ಕಷ್ಟ ಆಯಿತು ಅಂತ ಹೇಳಿದ್ರೆ ಡಿ ಸಿ ಅವ್ರ ಜೊತೆ ಇದ್ದು ಅದನ್ನು ಬೇರೆ ಬೇರೆ ಕೆಲಸಗಳ ಒತ್ತಡದಲ್ಲಿ ಆದರೂ ಕೂಡ ಅದಕ್ಕೆ ಬೇರೆ ವ್ಯವಸ್ಥೆ ಮಾಡಿ ನನ್ನ ನಾನು ಕೂಡ ಆ ನಿನ್ನೆ ನಮ್ಮ ಜಿಲ್ಲಾ ಮಟ್ಟದ ಒಂದು ಕಚೇರಿಯಲ್ಲಿ ನಮ್ಮ ಬೈರೆಡ್ಡಿ ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ರು. ಅಂಥ ಸಂದರ್ಭದಲ್ಲಿ ನಾನು ಕೂಡ ನಮ್ಮ ಎಚ್ ಓಸ್ ಎಲ್ಲ, ನಮ್ಮ ಹರೀಶ, ಮಂಜು, ನವೀನು, ನಮ್ಮ ಸ್ನೇಹಿತರವರೆಲ್ಲ ಕೂಡ ಎಲ್ಲ ಬಂದಿದ್ದರು, ನಮ್ಮ ಬಾಲಾಜಿಯವರೆಲ್ಲ ಕೂಡ ಇದ್ರಲ್ಲಿ. ಆ ಸಂದರ್ಭದಲ್ಲಿ ಕೂಡ ನಾನು ಎರಡು ಮಾತನ್ನು ಹೇಳಿದ್ದೆ, ನಾನು ಮಾತಾಡಿದ್ದೆ. ಇವತ್ತು ಒಂದು ರೀತಿಯಲ್ಲಿ ಸಂತೋಷ ಆಗ್ತಾ ಇದೆ, ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಸಣ್ಣ ಒಂದು ಬೇಜಾರು, ನಾವು ನೋವು ಅಂತ ಹೇಳ್ಬಾರ್ದು, ಬೇಜಾರು. ಬೇಜಾರು ಅಂತ ಹೇಳಿದ್ರೆ ನನಗಿನ್ನ ಮೂರು ವರ್ಷ ಸರ್ವಿಸ್ ಇದೆ, ಮೂರು ಮೂರುವರೆ ವರ್ಷ ಸರ್ವಿಸ್ ಇದೆ, ಬರೀ ಇಷ್ಟು ಬೇಗ ನನಗೆ ಆಗ್ತಾ ಇದಾರಲ್ಲ ಅಂತ ಕೂಡ ನಾನು ಹೇಳಿದೆ ನಾನು. ಅಂದ್ರೆ ಹಿಂದಿನ ಕಾಲದಲ್ಲಿ ನನಗೂ ಕೂಡ ಇನ್ನು ಒಂದೂವರೆ ವರ್ಷ ಎರಡು ವರ್ಷ ನನಗೂ ಮುಂಚಿತವಾಗಿ ಆಗ್ತಾ ಇದೆ ಆ ಲೆಕ್ಕ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆರ್ ಬಾಬು ಅಂತ, ಅವಲ್ಕುಪ್ಪ ಪತ್ರಕರ್ತರು. ಈ ದಿನ ತೋಟಗಾರಿಕೆ ಇಲಾಖೆಯಲ್ಲಿ ನಮ್ಮ ನೆಚ್ಚಿನ ಅಧಿಕಾರಿಗಳಾಗಿದ್ದಂಥ ಬೈರಾರೆಡ್ಡಿ ಸರ್ ಅವರು ವಯೋನಿವೃತ್ತ ಕಾಲಘಟ್ಟ ಸಮೀಪಿಸಿದೆ. ಇವತ್ತು ಸರ್ಕಾರಿ ಇಲಾಖೆ ನಿಯಮಾನುಸಾರ ಅವ್ರಿಗೆ ವಯೋನಿವೃತ್ತಿ ಬೀಳ್ಕೊಡೆ ಕಾರ್ಯಕ್ರಮ ಆತ್ಮೀಯ ಅವರ ಅಧೀನ ಸಿಬ್ಬಂದಿ ವರ್ಗದವರು, ಮಾವು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರು ಎಲ್ಲ ಅಭಿಮಾನ ಬಳಗದಿಂದ ಕಾರ್ಯಕ್ರಮ ರೂಪಿಸಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ಈಗ ನಾನು ಕೂಡ ಒಂದೆರಡು ನಿಮಿಷ ಮಾತಾಡಬೇಕು. ಬೈರಾರೆಡ್ಡಿ ಅವರ ಸೇವಾ ಅವಧಿಯಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಎರಡ್ ಸಾವಿರದ ಎಂಟರಿಂದ ನಾನು ಸರ್ ಅವರ ಪರಿಚಯ ಇತ್ತು. ಅವಾಗ ಇವರು ಯಾರು ಇವರು ಇದ್ರು ಯಾರು ಸುರೇಂದ್ರ ಸುರೇಂದ್ರ ಅವರು ಅಧಿಕಾರಿಗಳಾಗಿದ್ದರು. ಅದಾದ ಮಲ್ಲಿಕಾರ್ಜುನ ಸುರೇಶ್ ಚಂದ್ರ ಮಲ್ಲಿಕಾರ್ಜುನ ಬಾಬು ಅವರಿದ್ರು, ಅವಾಗ ಪರಿಚಯ ಆಗಿದ್ರು. ಅವರಿಂದ ನಾವು ಕೂಡ ಬಹಳಷ್ಟು ಸಹಾಯ ಪಡೆದಿದ್ದೀವಿ. ನಮ್ಮಿಂದ ಹತ್ತು ಜನಕ್ಕೆ ರೈತರಿಗೂ ಸಹಾಯ ಪಡೆ ಸಹಾಯ ಅನುಕೂಲ ಆಗಿದೆ ಅವ್ರ ಕಡೆಯಿಂದ. ನಾನು ಕೆಲವು ರೈತರಿಗೆ ಗೊತ್ತಿಲ್ಲದೆ ಇದ್ದಾಗ
ಜನಕ್ಕೆ ಸೇವೆ ಮಾಡೋದು, ನಾವೆಲ್ಲರೂ ಯಾರು ಗುಲಾಮಗಿರಿ ಅಂತ ನಾನು ಹೇಳೋದಿಲ್ಲ, ಆದರೆ ಸೇವಕರು ನಾವು. ಆ ಕೆಲಸವನ್ನ ಒಳ್ಳೆ ರೀತಿಯಲ್ಲಿ ಮಾಡಿದ್ರೆ ಈ ರೀತಿ ನಮಗೆ ಕೊನೆಯ ದಿನ ಕೊನೆಗೆ ದೊಡ್ಡವರು ಹೇಳ್ತಾರೆ, ಶರಣರ ಬಾಳು ಮರಣದಲ್ಲಿ ಕಾಣುವಂತ ದೇವರು ಇಂತಹ ಒಂದು ಅದ್ಭುತವಾದಂತಹ ಒಂದು ಸನ್ನಿವೇಶಗಳನ್ನ, ಸಮಯವನ್ನ, ಸಂದರ್ಭವನ್ನ ಕಲ್ಪಿಸ್ಕೊಡ್ತಾರೆ ಅನ್ನೋದಕ್ಕೆ ನಿದರ್ಶನ. ಹಾಗಾಗಿ ನನ್ನ ಎಲ್ಲಾ ಸ್ನೇಹಿತರು ಕೂಡ ಇದೇ ರೀತಿ ಬೈರೆಡ್ಡಿ ಅವರು ನಿವೃತ್ತಿ ಆಗಿರ್ಬೋದು, ಅವರ ಸೇವೆ ಇಲಾಖೆಗೆ ನಿನ್ನೆ ಕೂಡ ಮಾತಾಡ್ತಾ ಇದ್ದೀವಿ, ಇನ್ನೂ ಸಿಗುವಂತಾಗ್ಲಿ ಅಂತಕ್ಕಂಥದ್ದನ್ನು ಅವರು ವ್ಯಕ್ತಪಡಿಸ್ತಾ, ಜೊತೆಗೆ ಅವರು ಮುಂದಿನ ದಿನಗಳು ನಮ್ಗೆ ಇದೇ ರೀತಿ ಸಹಕಾರಗಳನ್ನ ಕೊಡ್ಲಿ. ಇನ್ನೊಂದು, ನಾವು ಜನಗಳಿಂದ ಕಚೇರಿ ದೂರ ಆಗ್ಬೋದು ಅಷ್ಟೇ, ಮನಸ್ಸುಗಳಿಂದ ದೂರ ಆಗ್ಬಾರ್ದು. ಇದು ನಮ್ಮ ಜೀವನದಲ್ಲಿ ಎಲ್ಲರೂ ಕೂಡ ಕಲಿಬೇಕಾಗಿರ್ತಕ್ಕಂಥದ್ದು. ಯಾವುದೂ ಶಾಶ್ವತ ಅಲ್ಲ. ಅವು ಸರ್ಕಾರಿ ಈ ಚೇರ್ ಈ ಚೇರಲ್ಲಿ ನಾನು ಕೂತ್ಕೊಳ್ತಾ ಇದ್ದೆ, ನನಗೇನು ಶಾಶ್ವತ ಅನ್ನೋದು, ಇನ್ನೊಬ್ಬರು ಒಂದು ಕೂತ್ಕೊಳ್ತಾರೆ. ಹಾಗಾಗಿ ಅದನ್ನ ನಾವು ತಿಳ್ಕೋಬೇಕು. ಜೊತೆಗೆ ಅವರು ಶ್ರೀಮತಿ ಅವರು ಕೂಡ ಇದ್ದಾರೆ, ಅವರು ಕೂಡ ಆ ಮಗ ಕೂಡ ದೊಡ್ಡವನಾಗಿದ್ದಾನೆ, ಅವನು ಕೂಡ ಡಿಗ್ರಿ ಆಲ್ರೆಡಿ ಒಂದು ಡಿಗ್ರಿಯನ್ನು ಮುಗಿಸ್ಬಿಟ್ಟಿದ್ದಾನೆ. ಇನ್ನು ನಾನು ಎಲ್ಲರೂ ಕೇಳ್ತಾ
ಬೇಕಾದ್ರೂ ಇನ್ನು ಕೆಲಸ ಮಾಡೋಷ್ಟು ಶಕ್ತಿ ಎಲ್ಲ ಇದೆ. ಆಮೇಲೆ ನೋಡೋದಕ್ಕೂ ಹಂಗೆ ಇದ್ದಾರೆ. ಇನ್ನು ಇನ್ನೂ ಹತ್ತು ವರ್ಷ ಇದೆ ಅವ್ರ ಸರ್ವಿಸ್ ಅನ್ನೋ ತರ ಇದ್ದಾರೆ. ಅವರಿಗೆ ಮುಂದಿನ ಜೀವನ, ನಾವು ಕ್ಲಾಸ್ಮೇಟ್ಸ್ ಕೂಡ ಕಾಲೇಜಲ್ಲಿ, ಅಂದ್ರೆ ನಮ್ಗೆ ಮೂವತ್ತೈದು ವರ್ಷ ಫ್ರೆಂಡ್ಶಿಪ್ಪು. ಅವರು ಇನ್ನೂ ಇರ್ಬೇಕಿತ್ತು, ಇರ್ಲಿ. ಅವ್ರದ್ದು ಮೋಸ್ಟ್ಲಿ ಡೇಟ್ ಆಫ್ ಬರ್ತ್ ಬೇಗ ಕೊಟ್ಬಿಟ್ಟಿದ್ದಾರೆ, ಅದರಿಂದ ಬೇಗ ರಿಟೈರ್ಡ್ ಆಗ್ತಿದ್ದಾರೆ. ಆದ್ರೆ ಒಳ್ಳೆ ಸ್ವಭಾವ. ನಾವು ಕಾಲೇಜಿಂದ ನೋಡ್ದಾಗಿಂದನೂ ಸಹ ಸೈಲೆಂಟು, ತುಂಬಾ ಮಾತು ಕಡೆ ಕಡಿಮೆ, ಡಿಸಿಪ್ಲಿನ್ಡು, ಬಹಳ ಕ್ಲೀನು. ಮತ್ತೆ ಕೆಲಸನೂ ಅಷ್ಟೇ, ರೈತರು ಅಥವಾ ಪ್ರೈವೇಟಲ್ಲಿ ಇದ್ದಾಗೆಲ್ಲ ನಾವು ಜೊತೆಯಲ್ಲಿದ್ವಿ, ಬೇರೆ ಬೇರೆ ಇದರಲ್ಲಿ, ನಾವು ಬೇರೆ ಅವ್ರು ಬೇರೆ ಇರ್ಲಿ. ಅಲ್ಲೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ, ಇಲ್ಲೂ ಸಹ ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾವು ಅಲ್ಲಿಂದ ಏನಕ್ಕೆ ಬರ್ಬೇಕು ಅಂತಂದ್ರೆ ನಮಗೂ ಒಂದ್ ದಿವಸ ಬರುತ್ತೆ.
ಓಡ್ಲಪ್ಪ ಎಷ್ಟು ಪಂಪಿಂಚೇದಿ ಅಂತ ಹೇಳ್ತಾ ಇದ್ದ. ಹಾಗಾಗಿ ಅವ್ರಿಗೆ, ಅವ್ರ ಕುಟುಂಬಕ್ಕೆ ಆ ಭಗವಂತ, ಆ ಪ್ರಕೃತಿ ಆಯುರ್ ಆರೋಗ್ಯಗಳನ್ನು ಕೊಡ್ಲಿ, ಅವರ ಒಂದು ನಿವೃತ್ತಿ ಜೀವನ ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚಿನ ಕಾಲದಲ್ಲಿ ಭೂಮಿಯಲ್ಲಿ ನಮ್ಮ ಜೊತೆಯಲ್ಲಿ ಇರ್ಲಿ. ಮತ್ತೆ ನಾವೆಲ್ಲರೂ ಕೂಡ ಒಂದೇ ರೀತಿ ಇರೋಣ. ಯಾಕಂದ್ರೆ ನಾವೆಲ್ಲ ಕೂಡ ಸ್ಥಳೀಯರು, ನಾವೆಲ್ಲ ಲೋಕಲ್ ಇರ್ತಕ್ಕಂಥವ್ರು. ಯಾರು ದ್ವೇಷಗಳಲ್ಲ, ಯಾರು ಶತ್ರುರಲ್ಲ, ಯಾರು ಮಿತ್ರರಲ್ಲ. ಬದುಕಲ್ಲಿ ತಾಳ್ಮೆ ಇರಬೇಕು. ಒಬ್ಬರು ಒಳ್ಳೇದನ್ನು ಮಾಡೋದನ್ನು ಮಾತ್ರ ನಾವು ಮನಸ್ಸಲ್ಲಿ ಇಟ್ಕೊಂಡಾಗ ಭಗವಂತ ಆ ಪ್ರಕೃತಿನ ಒಳ್ಳೇದು ಮಾಡತ್ತೆ ಅನ್ನೋದು ನನ್ನ ಸ್ವಭಾವ, ನಾನು ಕಲ್ತಿರ್ತಕ್ಕಂಥದ್ದು, ನಾನು ಇಟ್ಕೊಂಡಿರ್ತಕ್ಕಂಥದ್ದು, ನಾನು ಮುಂದೆ ನಡೀತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನಾವು ಸರ್ಕಾರಿ ನೌಕರಿಯಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಕೆಲಸಗಳ ಒತ್ತಡದಲ್ಲಿ ನಮಗೆ ಬೇರೆ ಪ್ರೆಷರ್ ಅಂತಕ್ಕಂಥ ಒತ್ತಡ ಬಂದಾಗ ನಾವು ಕೂಡ ಆ ಪ್ರೆಷರ್ ನಿಮ್ಮ ಮೇಲೆ ಹಾಕ್ಬೇಕಾಗತ್ತೆ. ಅಷ್ಟನ್ನು ಬಿಟ್ರೆ ವೈಯಕ್ತಿಕವಾಗಿ ಯಾರು ಕೂಡ ನಾವು ಶತ್ರುಗಳಲ್ಲ. ಹಾಗಾಗಿ ಸ್ನೇಹಿತರೆ, ಜೊತೆಗೆ ನಮ್ಮ ಆ ಶ್ರೇಯೋಭಿಲಾಷೆಲ್ಲ ತಾವು ಕೂಡ ಇದ್ದೀರಿ, ನಾವು ಯಾವತ್ತೂ ನಿಮ್ಮ ಜೊತೆ ಇರ್ತೀವಿ, ಇನ್ನೇನೋ ನಮ್ಮ ಜೊತೆ ಇರತಕ್ಕಂಥ ಒಂದು ಮಾತನ್ನ ಹೇಳ್ತಾ, ಆ ಬೈರೆಡ್ಡಿ ಅವ್ರ ಕುಟುಂಬಕ್ಕೆ ಸರ್ಕಾರಿ ನೌಕರಿ ಮೇಲೆ ಯಾಕೆ ಸೇರಿರ್ತೀವೋ ಹಾಗೆ ಮನೆಗೆ ಸೇರ್ತಕ್ಕಂಥದ್ದು ಕೂಡ ಅದೇ. ಇದು ಒಂದೇನಂದ್ರೆ
ಈಗ ಹೊಸದಾಗಿ ಬರ್ತಾ ಇರ್ತವ್ರು ಇರ್ಬೋದು ಅಥವಾ ಇಲ್ಲಿರ್ತಕ್ಕಂಥ ಎಲ್ಲ ಜೂನಿಯರ್ ಅಧಿಕಾರಿಗಳಿಗೆ, ಅವರ ಕೆಳಗಿನ ಇಲ್ಲಿವರೆಗೂ ಕೆಲಸ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೂ ಸಹ ಅವರ ಮಾರ್ಗದರ್ಶನ ನಿರಂತರವಾಗಿ ಇರಬೇಕು ಅಂತೇಳಿ ನಾನು ಈ ಮೂಲಕ ಅವರನ್ನ ರಿಕ್ವೆಸ್ಟ್ ಮಾಡ್ತಾ, ಅವ್ರಿಗೆ ಮುಂದಿನ ಇಲ್ಲಿವರೆಗೂ ಏನು ಆಫಿ ಆಫಿಷಿಯಲ್ ಆಗಿ ಆಫೀಸ್ ವರ್ಕಲ್ಲೇ ಇಷ್ಟೆಲ್ಲ ಜೀವನ ಮಾಡಿರ್ತಾರೆ. ಇನ್ನ ಅರವತ್ತು ವರ್ಷಗಳ ನಂತರ ಸಾಂಸಾರಿಕ ಜೀವನ ಚೆನ್ನಾಗಿರ್ಲಿ. ಯಾಕಂದ್ರೆ ಇನ್ನು ಯಾವಾಗಲೂ ಹೆಂಡತಿ ಮಕ್ಕಳ ಜೊತೆ ನೆಮ್ಮದಿಯಿಂದ ಇದ್ದು ಸಲಹೆ ಸೂಚನೆಗಳನ್ನ ಡಿಪಾರ್ಟ್ಮೆಂಟ್ಗೂ ಕೊಡ್ಲಿ ಅಂತೇಳಿ ಆಶಿಸ್ತಾ, ಅವ್ರಿಗೆ ದೇವರು ಇನ್ನೂ ಒಂದಷ್ಟು ಆಯುಷ್ ಆರೋಗ್ಯವನ್ನು ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು.
ಇವತ್ತಿನ ದಿನ ವಿಶೇಷ ನಮ್ಮ ಅಧಿಕಾರಿಗಳಾದ ಬೈರಾರೆಡ್ಡಿ ಸರ್ ಅವರು ನಿವೃತ್ತಿ ಹೊಂದಿ ಆ, ವೃತ್ತಿ- ನಿವೃತ್ತಿ ಜೀವನವನ್ನ ಆರಂಭಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಪರವಾಗಿ ಶುಭಾಶಯ ಕೋರ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಅವ್ರನ್ನ ಒಂದು ಪ್ರಶ್ನೆ ಕೇಳಬೇಕು ಅನ್ಕೊಂಡಿದ್ದೀನಿ. Sir, what is your fitness secret and health secret? Just comedy, because ಈಗ ಬೇಡ. ಯಾಕೆ ಕೇಳಿದೆ ಅನ್ನೋದು ಯಾಕೆ ಕೇಳಿದೆ ಅನ್ನೋದಕ್ಕೆ ಒಂದು ಪ್ರಸಂಗ ಇದೆ. ಅಲ್ಲಿ ಎಸ್ ಬಿ ಎಂ ಹತ್ರ ಒಂದು ಟೀ ಅಂಗಡಿ ಇದೆ. ಅಲ್ಲಿ ನಿಂತ್ಕೊಂಡು ಟೀ ಕುಡಿಬೇಕಾದ್ರೆ ಸರ್ ಬಂದ್ರು ಒಂದಿನ. ಬಂದು ಏನೋ ಲೆಮನ್ ಟೀ ಏನೋ ಹೇಳಿದ್ರು, ಕುಡಿತಾ ಇದ್ರು. ನಾವು ಸ್ವಲ್ಪ ದೂರದಲ್ಲಿದ್ವಿ. ಅಲ್ಲಿ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಒಬ್ರು, "ಪಮ್ಮಿ ಬರೀ ಸರ್, ಹಿಂಗೆ ಅಂತ ಒಂದು ರಿಟೈರ್ಮೆಂಟ್ ಸರ್ ಮಾರ್ಚ್ಗೆ" ಅಲ್ಲಪ್ಪ లేదు ఐదు నెలలు.
ಮಾವು ಬೆಳೆಗಾರರ ಜಿಲ್ಲಾ ಅಧ್ಯಕ್ಷರಾದಂಥ ಚನ್ನಪರೆಡ್ಡಿ ಅವರೇ, ಮಾಧ್ಯಮ ಸ್ನೇಹಿತರು, ಮತ್ತೊಮ್ಮೆ ನಮ್ಮ ರೈತ ಬಂಧುಗಳು, ನಮ್ಮ ಇಲಾಖೆ ಮಿತ್ರರು, ನಮ್ಮ ಇಲಾಖೆ ಸಿಬ್ಬಂದಿ ಕೂಡ ತಾವೆಲ್ಲ ಕೂಡ ತಮ್ಮ ಕೂಡ ನಾನು ಈ ಒಂದು ಸಾಯಂಕಾಲದ ಶುಭ ಸಂದೇಶದೊಂದಿಗೆ ನಿಮಗೆಲ್ಲರೂ ಕೂಡ ನಾನು ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ನನ್ನೀಗಾಗಲೇ ನಾವು ಮಾನ್ಯ ಚಿನ್ನಪರೆಡ್ಡಿನವರು ನಾವೊಂದು ಸಭೆಯನ್ನು ಮಾಡಿದ್ವಿ. ಇಲ್ಲಿ ಮಾವು ಬೆಳೆಗಾರರ ಸಂಘದ ವತಿಯಿಂದ ನಾವು ಎಲ್ಲ ರೈತರನ್ನ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ರೈತರನ್ನ ಕರೆಸಿ ನಾವೊಂದು ತರ
ಬೈರಾರೆಡ್ಡಿ ಸರ್ ಅವರು ಅನೇಕ ವರ್ಷಗಳಿಂದ ಈ ಒಂದು ತೋಟಗಾರಿಕಾ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ.
ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸ್ತಾ, ರೈತರಿಗೆ ಇಲ್ಲಿ ಬೇಕಾಗಿರ್ತಕ್ಕಂಥ ಮಾಹಿತಿಗಳನ್ನು ಒದಗಿಸ್ತಾ, ಡಿಪಾರ್ಟ್ಮೆಂಟ್ ಇಂದ ರೈತರಿಗೆ ಸಿಗಬೇಕಾದಂತ ಸೌಲಭ್ಯಗಳನ್ನ ಆಗಿಂದಾಗೆ ರೈತರಿಗೆ ಅನುಕೂಲಕರವಾಗಿ ಮಾಡಿಕೊಡ್ತಾ, ರೈತರಿಗೆ ಮಾರ್ಗದರ್ಶಕರಾಗಿ ಅನೇಕ ವರ್ಷಗಳ ಕಾಲ ಈ ಒಂದು ಇಲಾಖೆಯಲ್ಲಿ ಕೆಲಸ ಮಾಡಿ ನಮಗೆಲ್ಲ ನಿಜವಾಗ್ಲೂ ತೋಟಗಾರಿಕೆ ಇಲಾಖೆ ಅಂದ ತಕ್ಷಣ ಬೈರಾರೆಡ್ಡಿ ಅವರೇ ಜ್ಞಾಪಕ ಬರೋದು. ಇಲ್ಲಿವರೆಗೂ ಎಷ್ಟು ಜನ ಬಂದು ಹೋಗಿದ್ರು ಸಹ ಅವರು ಅವ್ರ ಜ್ಞಾಪಕಾರ್ಥವಾಗಿ ಇಲ್ಲಿ ಅನೇಕ ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ನಮ್ಗೆಲ್ಲ ನಿಜವಾಗ್ಲೂ ಏನಾದ್ರೂ ಕೆಲಸ ಇದ್ರು ಒಂದು ಫೋನ್ ಮಾಡಿದ್ರೆ ಕೆಲಸ ಮಾಡ್ಕೊಡ್ತಾ ಇದ್ರು. ಏನಾದ್ರೂ ಇದ್ರೆ.
ಹೇಳ್ತಾ ಇದ್ದೀನಿ. ಹಾಗೆ ಬೇರೆ ಸರ್ ನಮ್ಗಂತೂ ಬೇಜಾರಾಗ್ತಾ ಇದೆ, ಏನ್ ಮಾಡೋಕ್ಕಾಗಲ್ಲ, ಅದು ಮಾಮೂಲು ಬಂದಿರೋದು ಇದೆ. ಸೇವೆಗೆ ಸೇರಿದ ಸೇರಿದ ಮೇಲೆ ರಿಟೈರ್ಡ್ ಆಗೋದು, ನಿವೃತ್ತಿ ಆಗೋದು ಕಾಮನ್, ಅದು ಕಾಮನ್ ಆಗ್ಲೇಬೇಕಾಗ್ತದೆ, ಅದೆಲ್ಲ ಏನ್ ಮಾಡೋಕ್ಕಾಗಲ್ಲ. ಅದೇ ಶ್ರೀನಿವಾಸ ತಾಲೂಕಲ್ಲಿ ಯಾವ ಹಳ್ಳಿಗೆ ಹೋದ್ರು ಯಾವ ಇದಕ್ಕೆ ಹೋದ್ರು ಮೊದಲು ನಾವು ತೋಟಗಾರಿಕೆ ಇಲಾಖೆ ಅಂದ್ರೆ ಮೊದಲ ಹೆಸರೆತ್ತೋದು ಬೈರಾರೆಡ್ಡಿ ಸರ್. ಎಲ್ಲ ಐದು ಹೋಬ್ಳಿ ಕಡೆ ಎಲ್ಲೋದ್ರು ಯಾರೋ ಯಾವ ರೈತರು ಕೇಳಿದ್ರು ಯಾರು ಬೈರಾರೆಡ್ಡಿ ಇದಾರಾ ಅವ್ರು ಇದಾರಾ ಅಂತ ಅವ್ರ ಹೆಸರೇ ಕೇಳ್ತಾರೆ. ಅವ್ರ ಹೆಸರು ಕೇಳ್ಬೇಕಂದ್ರೆ ಎಷ್ಟೊಂದು ಸೇವೆ ಸಲ್ಲಿಸಿದಾರೆ ಅಂತ ಅದ್ರಲ್ಲೇ ನಮ್ಗೆ ಗೊತ್ತಾಗ್ಬಿಡ್ತದೆ ಜನಕ್ಕೆ ಹೆಂಗ್ ಸಹಾಯ ಮಾಡ್ತಾ ಇದ್ರು. ಈಗ್ಲೂ ನಾವ್ ಬಂದು ಸೇರಿದಾಗಿಂದನೂ ಯಾರಿಗೂ ಅವ್ರ ಹತ್ರ ಏನಕ್ಕಂದ್ರೆ ಡಿಲೇ ಅಂತೂ ಎಲ್ಲಿ ಹೋಗೋದೇ ಇಲ್ಲ. ಅವಾಗ ತಕ್ಷಣಕ್ಕಾಗೆ ಅದ್ ಮುಗಿಬೇಕು, ಆ ಕೆಲಸ ಮುಗಿಯೋವರೆಗೂ ಅವ್ರ ಮನ್ಸು ಸಮಾಧಾನ ಇರಲ್ಲ, ಅವ್ರು ಊಟನೂ ಮಾಡಲ್ಲ. ಬೇಕಾದ್ರೆ ಸ್ವಲ್ಪ ಹೊತ್ತು ಬೇಕಾದ್ರೆ ಹೋಗಿ ನೋಡ್ಕೊಂಡ್ ಬಂದ್ಬಿಡೋಣ, ಫೀಲ್ಡ್ಗೆ ಹೋಗಿ ಬಂದ್ಬಿಡೋಣ ಅನ್ನೋ ಅಭ್ಯಾಸ ಇವ್ರದ್ದು. ಆ ಈ ಎರಡು ಮಾತು ಮಾತಾಡಕ್ಕೆ ಅವಕಾಶ ನಮಸ್ಕಾರ.
ನಾವು ಹೈಸ್ಕೂಲ್ ಅಂದ್ರೆ ಎಂಬತ್ಮೂರು, ಎಂಬತ್ನಾಲ್ಕು, ಎಂಬತ್ತೆರಡರಿಂದ ಎಂಬತ್ನಾಲ್ಕು, ಎಂಬತ್ತು ದಶಕದಲ್ಲಿ ನಾನು ಇದೇ ಹಾಸ್ಟೆಲಲ್ಲಿ ವಿದ್ಯಾರ್ಥಿ. ಇವರು ನಮ್ಮ ಬಿ ಸಿ ಎಂ ಹಾಸ್ಟೆಲ್ದಲ್ಲಿ ನಮ್ಮ ಏನು ಆ ರಸ್ತೆ ಇದೆಯಲ್ಲ ಕೋಲಾರದ ಬ್ಯಾಕ್ ಸೈಡಲ್ಲಿ ನಮ್ಮ ಮುಸಲ್ಮಾನ ಕಾಲೋನಿಗೆ ಒಳಗಡೆ ಅಲ್ಲಿ ಬಿ ಸಿ ಎಂ ಹಾಸ್ಟೆಲ್ ಇತ್ತು. ಅವ್ರ ವಿದ್ಯೆ ಆ ಕಾಲದಿಂದಲೂ ಪರಿಚಯ ನನಗೆ ಬೇರೆ ಒಡನಾಟ ಇತ್ತು. ಆ ಜೊತೆಯಲ್ಲಿ ನಾನು ಕೂಡ ಎರಡ್ ಸಾವಿರದ ಒಂಬ ಸಾರಿ ಎರಡು ಸಾವಿರದ ಒಂಬತ್ತರಲ್ಲಿ ಇಲ್ಲಿ ಬಂದಾಗ ಅಲ್ಲಿ ಕೂಡ ಎಚ್ ಆಗಿ ನಾನು ಎ ಡಿ ಎಚ್ ಆಗಿದ್ದೆ. Mallikarjuna Babu S A D H ಆಗಿದ್ದು, ಜೊತೆಯಲ್ಲಿ ಕೆಲಸ ಮಾಡಿದ್ವಿ. ಆವಾಗ ಏನು ಪರಿಸ್ಥಿತಿಗಳಿಂದ ಆ, ಇನ್ನೊಂದು ಒಂದು ಕುಟುಂಬದಲ್ಲಿ ಕೂಡ ಸಣ್ಣ ಪಟ್ಟ ನಾವು ನಿನ್ನೆ ಯಾರೋ ಹೇಳ್ತಾ ಇದ್ರು ನಮ್ಮ ಬರೀ ಕೋಪನೇ ಬರಲ್ಲ ಅಂತ, ಮತ್ತೆ ನಾನು ನಿಂತ್ಕೊಂಡು ಹೇಳಿದ್ರು ಕೋಪ ಅಲ್ಲ ಅವ್ರಿಗೆ ಗೊತ್ತಿಲ್ಲ, ಅದ್ಯಾವುದೋ ಫಿಲಿಮ್ ಅಲ್ಲಿ ಶ್ರುತಿ ಹಾಸನ್ ಹಂಗೆ ಒಳಗಡೆನೆ ಸಿಂಪರಣಾ ಔಷಧಿಗಳನ್ನ ಯಾವ ರೀತಿ ಸಿಂಪರಣೆ ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಆವತ್ತು ಕೂಡ ಅವತ್ತೇ ಕೂಡ ಮತ್ತೆ ಆ ಟೈಮ್ ಸಂದರ್ಭ ಸಿಗತ್ತೋ ಆ ಸಂದರ್ಭ ಯಾವ ರೀತಿ ಇರುತ್ತೋ ಹೇಳಕ್ಕಾಗಲ್ಲ. ಆದ್ರೂ ಕೂಡ ಇಷ್ಟೂ ಜನ ರೈತರ ಎದುರುಗಡೆ ಮಾಡಬೇಕು ಅಂತ ಅದಕ್ಕೆ ನಮ್ಮ ಶಿವಪ್ಪ ಅವರೇ ಅದಕ್ಕೆ ಪ್ರೇರಣೆ ಮಾಡಿ ಆವತ್ತೇ ಕೂಡ ಸನ್ಮಾನ ಮಾಡಿಬಿಟ್ರು ಅವತ್ತು. ನಿಜವಾಗ್ಲೂ ಕೂಡ ಎಲ್ರಿಗೂ ಸಿಗೋದಿಲ್ಲ ಈ ಒಂದು ಅವಕಾಶಗಳನ್ನ, ಇದನ್ನ ನಾವು ಪಡ್ಕೋಬೇಕು.
ಜೊತೆಗೆ ನಿನ್ನೆ ಅಷ್ಟೇ ನಾನು ಸುಮಾರು ಒಂದು ಆರು ತಿಂಗಳ ಮೇಲೆ ಆಗಿರ್ಬೋದೇನೋ, ಹತ್ರ ಹತ್ರ ಒಂದು ವರ್ಷ ಆರು ತಿಂಗಳ ಮೇಲೆ ಅದು ನಮ್ಮ ಜಿಲ್ಲಾ ಮಟ್ಟದ ಕಚೇರಿಯನ್ನ ನಾನು ತುಳಿದು ನಾನು ಒಂದು ಆರು ಏಳು ಎಂಟು ತಿಂಗಳು ಆಗಿರ್ಬೋದು. ಆದರೆ ಹೋಗೋಕ್ಕಾಗಲಿಲ್ಲ. ನನ್ನಿಬ್ಬರು ಜೊತೆಯಲ್ಲಿ ಹೋಗ್ತಾ ಇದ್ವಿ. ಮತ್ತೆ.
ನನ್ನ ಹೆಸರು ನವೀನ್ ಬಿ, ಸಹಾಯಕ ತೋಟಗಾರಿಕೆ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ ಎಲ್ಲರಲ್ಲಿ ಕೆಲಸ ಕಾರ್ಯನಿರ್ವಹಿಸ್ತಿದ್ದೇನೆ. ಇವತ್ತೊಂದು ವಿಶೇಷ ದಿನ, ನಮ್ಮ ಬೈರೆಡ್ಡಿ ಸರ್ ನಿವೃತ್ತಗೊಳ್ತಿದ್ದಾರೆ. ಆ, ಅವ್ರಿಗೆ ತುಂಬಾ ಒಳ್ಳೇದಾಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಂತೀನಿ. ಯಾಕಂದ್ರೆ ಅವರು ತುಂಬಾ ಹಾರ್ಡ್ ವರ್ಕ್ ಮಾಡ್ತಿ ಮಾಡಿದ್ದಾರೆ. ನಾನು ಈ ಆಫೀಸ್ಗೆ ಬಂದು ಎರಡು ವರ್ಷ ಆಯ್ತು, ಅವ್ರು ನೋಡಿದ್ದೀನಿ. ಎಲ್ಲ ಹಾರ್ಡ್ ವರ್ಕ್ ಮಾಡಿ ಏನಿದ್ರು ಡೌಟ್ಸ್ ಇದ್ರು ನಮ್ಗೆ ಕ್ಲಿಯರ್ ಮಾಡೋರು, ಏನೇ ಒಂದು ಹೆಲ್ಪ್ ಕೇಳಿದ್ರು ಮಾಡೋರು, ಫ್ರೆಂಡ್ಲಿ ಆಗಿದ್ದು ಆರಾಮಾಗಿ ಮಾಡ್ಕೊಂಡು ಹೋಗ್ತಾ ಇದ್ರು. ಆ, ಅವ್ರದ್ದು ಜೀವನ ಒಳ್ಳೇದಾಗ್ಲಿ, ಚೆನ್ನಾಗಿರ್ಲಿ ಅಂತೇಳಿ, ಅರವತ್ತು ವರ್ಷ ಆದ್ಮೇಲೆನೂ ಚೆನ್ನಾಗಿರ್ಲಿ, ಬೇರೆ ಕೆಲಸದಲ್ಲಿ ಕಾರ್ಯನಿರ್ವಹಿಸ್ಕೊಂತಾರೆ ಅನ್ಕೊಂತೀನಿ. ಅವ್ರಿಗೂ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿದ್ದಾರೆ. ಸಂತೋಷ ಆಯ್ತು.
ఇప్పుడు ఏం లేదు, బైరెడ్డి సార్కి మేడం పెండ్లి అయినట్లుంది ఇప్పుడు. ఇప్పుడు పెండ్లి చేసినట్లుంది చిన్న వయసులో. అయ్యో.
ಅಂತಲ್ಲ, ಇರ್ಲಿ, ಆ, ಅವರ ನಿವೃತ್ತಿ ಜೀವನ ಸುಖಕರವಾಗಿ, ಆರೋಗ್ಯಕರವಾಗಿ ಹಾಗೂ ಒಳ್ಳೆ ಆಯುಸ್ಸು ಎಲ್ಲ ಸಿಗ್ಲಿ ಅಂತ ಕೇಳ್ತಾ ನನ್ನ ಎರಡು ಮಾತು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಇಲ್ಲ ಇಲ್ಲ, ಚೇ ಎಲ್ಲ ಕರೆಕ್ಟ್. ಮೂವತ್ತು ಮತ್ತು ಮೂವತ್ತೊಂದರಂದು ಸರ್ಕಾರಿ ರಜೆ ದಿನಗಳಾಗಿರುವುದರಿಂದ ಈ ಎರಡು ದಿನಗಳನ್ನು ಇವರ ಸೇವೆಯೆಂದೇ ಪರಿಗಣಿಸಲಾಗಿದೆ.
ಲಾಗಿರ್ತದೆ. ಇವರ ನಿವೃತ್ತಿ ಜೀವನ ದಿನಗಳಲ್ಲಿ ಇವರಿಗೆ ಒಳ್ಳೆ ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಸಿಗ್ಲಿ ಅಂತ ನಾನು ಬಯಸುತ್ತೇನೆ.
ಆಫೀಸ್ ಹತ್ರ ನಿಂತ್ಕೊಂಡು ಗಾಡಿ ಮುಂದೆ ನಿಲ್ಲಿಸಿ ನೋಡ್ತಾ ಇದ್ದೀನಿ, ಇವರು ಮೆಟ್ಲು ಹತ್ತಾ ಇದ್ದಾರೆ. ಯಾವ ರೀತಿ ಹತ್ತಾ ಇದ್ದಾರೆ ಅಂದ್ರೆ ಎರಡು ಮೆಟ್ಲಿಗೆ ಒಂದು ಸ್ಟೆಪ್. Is right? S, ಎರಡು ಮೆಟ್ಲಿಗೆ ಒಂದು ಸ್ಟೆಪ್ ಹತ್ಕೊಂಡು ಹತ್ತಾ ಇದ್ದಾರೆ. ನನಗೆ ಅವಾಗ ಅನಿಸ್ತು, ಅವ್ರು ಹೇಳಿದ್ರಲ್ಲಿ ತಪ್ಪೇನಿಲ್ಲ, ಅವ್ರು ಹೇಳಿದ್ ಕರೆಕ್ಟ್ ಆಗಿದೆ ಅನಿಸ್ತು ಅವತ್ತು. ಸೊ ಇದೇ ರೀತಿ ನಿಮ್ಗೆ ಹೆಲ್ತ್ ದೇವರು ಚೆನ್ನಾಗಿಟ್ಟಿರ್ಲಿ ಸರ್, ನಿಮ್ ವೃತ್ತಿ ನಿವೃತ್ತಿ ಜೀವನ ಚೆನ್ನಾಗಿರ್ಲಿ ಅಂತ ಕೋರ್ಕೊಂತ ಇದ್ದೀನಿ. Thank you so much sir. Shivakumar ಅಂತ.